ಈಗ ಸರ್ಕಾರದ ನಾಗೇಶ್ವರ ಬಂಧನ ಆಗೈತಿ. ನಾಗೇಶ್ವರ ಬಂದ್ ಮಾಜಿ ಸಚಿವರು ನಾಗೇಶ್ವರ ಬಂಧನ ಆಗೈತಿ. ನಿರಂತರವಾಗಿ ಭ್ರಷ್ಟಾಚಾರ
ನಾಗೇಶ್ ಅವರೆಲ್ಲ ಇದರಲ್ಲಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ D.K Shivakumar ಅವರ ಇನ್ವಾಲ್ವ್ಮೆಂಟ್ ಇದೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಈ ಪ್ರಕರಣವನ್ನು ಮುಚ್ಚಾಕುವ ಪ್ರಯತ್ನ ನಡೀತಾ ಇದೆ. 40 ದಿವಸ ಆದರೂ ವಾಲ್ಮೀಕಿ ಹಗರಣದಲ್ಲಿ SIT ಅವರು ನೋಟಿಸು ಕೊಟ್ಟಿಲ್ಲ ಆ ನಾಗೇಂದ್ರಗ ಮತ್ತು ದದ್ದಲ್ಗ.
ಲೋಗೋ ಕಾಣವಲ್ದು. ಇವರು ಒಂದು ಸ್ವಲ್ಪ ಲೋಗೋ ಇಟ್ರಿ, ನಂಬರ್ ಕಾಣವಲ್ಲ.
ಎಷ್ಟರ ಮಟ್ಟಿಗೆ ಅಂದ್ರೆ ಅವ್ರನ್ನ ವಿಚಾರಣೆಗೂ ಕರೆದಿಲ್ಲ. ಈಗ ಈ ದದ್ದಲ್ ಹೋಗಿ ನಾನು ಬಂಧಿಸ್ರಿ ಅಂತ ಕೂತಾರೆ. ಅಂದ್ರೆ ಹೆಂಗೆ ಮಜಾ ಹೆಂಗಂದ್ರೆ ನೋಡ್ರಿ, ಅದ ದುಡ್ಡು ಹೊಡೆದ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಂಪೂರ್ಣವಾದಂಥ ಆಶ್ರಯದಲ್ಲಿ ಅರೆಸ್ಟ್ ಆಗಿ ರಾಜಾತಿಥ್ಯ ಪಡೆಯಬೇಕು ಅನ್ನುವಂಥ ಒಂದು ದುರಾಲೋಚನೆ. ಟ್ರೆಜರಿಯಿಂದ ದುಡ್ಡು ಹೋಗ್ಯದ ಮತ್ತು ಅತ್ಯಂತ ಒಂದು ಹತಾಶೆಯ ಭಾವನೆಯಿಂದ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರ ಶಿಷ್ಯಂದರು ಮಾತನಾಡ್ತಾ ಇದ್ದಾರೆ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕು ಆದರೆ ಪೂರಾ ತಲೆಯಾಗಿನ ಬುದ್ಧಿ ಪೂರಾ ಖಾಲಿಯಾಗ್ಯದ ಅಂತ ಇದರ ಸ್ಪಷ್ಟವಾಗಿ ಇದರ ತೋರಿಸ್ತದೆ.
ಬರೋದಿಲ್ಲ.
ಹಿಂದೆ ಸಿದ್ದರಾಮಯ್ಯನವರು ಬೇರೆ ಬೇರೆದವ್ರ ಬಗ್ಗೆ ಹೇಳ್ತಾಯಿದ್ರು, ನಾಲ್ಗಿಗೂ ಮೆದುಳಿಗೂ ಸಂಬಂಧ ಇಲ್ಲ ಅಂತ. ಇಲ್ಲೊಬ್ಬ ನಿನ್ನೆ ಮಂತ್ರಿಗಳು ಹಂಗೆ ಮಾತಾಡ್ರು, ನಾಲ್ಗಿಗೂ ಮೆದುಳಿಗೂ ಸಂಬಂಧ ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರು.
ನೀವು ಸೈನ್ ಮಾಡಿರಿ, ಅಕೌಂಟು ನಿಮ್ಮ ಹೆಸರಿನಲ್ಲಿ ಐತಿ, ನೀವು ಸೈನ್ ಮಾಡಿ ಮತ್ತೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿರಿ, ಅಲ್ಲಿಂದ ರೊಕ್ಕ ನುಂಗಿ ನೀರು ಕುಡಿದಿರಿ, ಕುಡಿದ ಮೇಲೆ ಅದು ನೀರು ಅಂದ್ರೆ ನಿಮ್ಮ ಚೆಕ್ ನೀವು ಸಹಿ ಮಾಡಿದ್ರೆ ನಾವು ದುಡ್ಡು ಕೊಡ್ತಾರೆ ಬ್ಯಾಂಕಿನವ್ರದ್ದೇನ. ಹಾಗಾಗಿ ಇದರಲ್ಲಿ ಟ್ರೆಜರಿಯಿಂದ ಹೋಗಿರೋದ್ರಿಂದ ಸಿದ್ದರಾಮಯ್ಯನವರು ಗೊತ್ತಿದ್ದೇ ಇದು ಆಗಿದೆ, ಸಿದ್ದರಾಮಯ್ಯನವರು ಇನ್ವಾಲ್ವ್ಡ್ ಇದ್ದಾರೆ.